ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? Welcome to my YouTube channel. So ಇವತ್ತಿನ ರೆಸಿಪಿ ಬಂದುಬಿಟ್ಟು ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗದ ಹಿಂಡಿ ಹೆಂಗೆ ಕುಟ್ಟೋದಂತ ಹೇಳತ್ತೀನಿ. ಇದ್ರಾಗ ಸಪ್ಪನ ಹಿಂಡಿ ಮತ್ತು ಖಾರದ ಹಿಂಡಿ ಎರಡು ಹೆಂಗೆ ಕುಟ್ಟೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಒಂದು ಶೇಂಗಾ ತೊಗೊಂಡು ಹಂಚಿನಾಗ ಹುರ್ಕೊಳತ್ತೀನಿ. ಸೊ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಇಟ್ಕರೆ ಚಂದ ಕೆಂಪಾಗುತ್ತನ ಶೇಂಗಾ ಹುರ್ಕೋಬೇಕು. ಆ ಥರ ಹುರ್ಕೊಳ್ಳೋದ್ರಿಂದ ಸ್ಮೆಲ್ಲು ಘಮ ಘಮ ಅಂತಿರ್ತೈತಿ, ತಿನ್ನೋಕೆ ಸ್ವಾದ ಇರ್ತೈತಿ. ಶೇಂಗಾ ಈ ಥರ ಕೆಂಪಾಗಿ ಹುರ್ಕೊಂಡೇನ್ರಿ ನಾ. ಇದು ಹುರ್ಕೊಂಡಾದ್ಮೇಲೆ ಒಂದು ಆರು ತನಕ ಬಿಡಬೇಕು, ಒಂದು 10-15 ನಿಮಿಷ ಬಿಡಬೇಕು. ಹಂಗೆ ಬಿಡೋದ್ರಿಂದ ಕಾಳು ಆರ್ತವ, ಸೊಪ್ಪಿನೂ ಈಸಿಯಾಗಿ ಸುಲಿತಾವ. ಸೊ ಈ ಥರ ಎಲ್ಲ ಸೊಪ್ಪಿ ಸುಲ್ಕೊಂಡು ಕೇರ್ ಇಟ್ಕೋಬೇಕು. ಸೊ ಇವಾಗ ಎಲ್ಲ ಸೊಪ್ಪಿ ತೊಗೊಂಡಿನಿ ನೋಡಿರಿ, ಕಾಳು ಈ ಥರ ಕೆಂಪಾಗಿ ಹುರಿದವು. ಇವಾಗ ನಾನು ಫಸ್ಟ್ ಒಂದಿಷ್ಟು ಸಪ್ಪನ ಹಿಂಡಿ ಕುಟ್ಕೋತೀನಿ. ಸಪ್ಪನ ಹಿಂಡಿಗೆ ಏನಿಲ್ಲ, ಜಸ್ಟ್ ಮಿಕ್ಸರ್ಗೆ ಹಾಕ್ಕೊಳ್ಳೋದು. ಸೊ ಮಿಕ್ಸರ್ಗೆ ಹಾಕ್ಕೊಂಡಿಟ್ರೆ ಒಂದು ವಾರ ತನಕ ಯೂಸ್ ಮಾಡ್ಕೋಬೋದು. ಎಲ್ಲ ಪಲ್ಯಗಳಿಗೆ ಬರ್ತೈತಿ, ಶೇಂಗಾ ಸಾರು ಮಾಡೋದಿದ್ರೆ ಶೇಂಗಾ ಸಾರಿಗೆ ಬರುತ್ತೆ. ನಿಮ್ಗೆ ಯಾವುದಕ್ಕೆ ಬೇಕು ಅದಕ್ಕೆ ಹಾಕ್ಕೋಬೋದು. ಅಷ್ಟೇ, ಇದು ಮುಗೀತ್ರಿ. ಇದು ಸೈಡಿಗೆ ಡಬ್ಬೆ ಹಾಕೊಂಡು ಇಟ್ಕೋತೀನಿ. ಇವಾಗ ಸಪ್ಪನ ಹಿಂಡಿ ರೆಡಿ ಆಗೈತಿ. ಖಾರದ ಹಿಂಡಿ ಹೆಂಗೆ ಮಾಡ್ಕೊಳ್ಳೋದಂತ ನೋಡಮು. ಇಲ್ಲಿ 2 ಬಟ್ಲ ಹುರಿದಿದ್ದ ಶೇಂಗಾ, ಕರಿಬೇವು, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ. ಆಮೇಲೆ ನಾನಿಲ್ಲಿ 2 ಕಪ್ ಶೇಂಗಾ ತೊಗೊಂಡಿದ್ನಲ್ಲ, ನಾನು 1 ಕಪ್ ಖಾರದ ಪುಡಿ ಹಾಕ್ಕೊಳತ್ತೀನಿ. ಸೊ ಖಾರ ಜಾಸ್ತಿ ಉಣೋರಿದ್ರೆ ಇದು ಕರೆಕ್ಟ್ ಆಗುತ್ತೆ. ಯಾರೇ ಒಂದು ಸ್ವಲ್ಪ ಖಾರ ಕಡಿಮೆ ಉಣೋರಿದ್ರೆ ಸ್ವಲ್ಪ ಕಡಿಮೆ ಹಾಕೋರಿ. ಈ ಥರ ಎಲ್ಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು.
ಈ ಥರ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ನಾನು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಳತ್ತೀನಿ, ಸ್ವಲ್ಪ ಟೇಸ್ಟು ಮತ್ತು ವಾಸನೆ ಬರಲಿ ಅಂತ. ಬೆಂಗ್ಳೂರ್ನಾಗ ಒಳಕಲ್ಲಿರಂಗಿಲ್ಲ ರೀ, ಅದಕ್ಕೆ ಮಿಕ್ಸರ್ದಾಗ ಹಾಕೊಂಡು ಕರೆ ರುಬ್ಕೊಳ್ಳೋದು. ಈ ಥರ ಪುಡಿ ಪುಡಿ ಮಾಡ್ಕೊಳ್ಳೋದು. ಈ ಶೇಂಗಾದ ಹಿಂಡಿ ನೀವು ಬಿಸಿ ಅನ್ನ ತುಪ್ಪ ಜೊತೆ ತಿನ್ಕೋಬೋದು, ಇಲ್ಲಾಂದ್ರೆ ಬಿಸಿ ರೊಟ್ಟಿ ಮೊಸರು ಜೊತೆ ತಿನ್ಕೋಬೋದು, ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.